ಕುಂಭರಾಶಿಯವರೇ, ನಿಮ್ಮ ಜೀವನದಲ್ಲಿ ಬಹುಕಾಲದಿಂದ ಉತ್ತರ ಸಿಗದೇ ಉಳಿದ ಪ್ರಶ್ನೆಗಳು, ಯಾರಿಗೂ ಹೇಳಲಾಗದ ಒಳಗಿನ ಒತ್ತಡ, ನಾನು ಇಷ್ಟು ವಿಭಿನ್ನವಾಗಿ ಯೋಚಿಸುತ್ತೇನೆ, ಆದರೆ ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದೇ ಇಲ್ಲವೇ ಎಂಬ ಮೌನ ಕೂಗು, ಇವೆಲ್ಲಕ್ಕೂ ಇಂದು ಒಂದು ಅರ್ಥ ಸಿಗಲಿದೆ. ನೀವು ಕುಂಭರಾಶಿಯವರು. ನೀವು ಸಾಮಾನ್ಯವಾಗಿ ನಡೆಯುವ ದಾರಿಯಲ್ಲಿ ನಡೆಯುವವರು ಅಲ್ಲ. ನೀವು ಯೋಚಿಸುವ ರೀತಿ ವಿಭಿನ್ನ, ನಿಮ್ಮ ಕನಸುಗಳು ದೊಡ್ಡದು, ನಿಮ್ಮ ದೃಷ್ಟಿ ಸಮಾಜದಾಚೆಗೂ ಹರಡಿರುವುದು. ಆದರೆ ಇದೇ ವಿಭಿನ್ನತೆಯೇ ಕಳೆದ ಕೆಲವು ತಿಂಗಳುಗಳಲ್ಲಿ ನಿಮ್ಮನ್ನು ಒಂಟಿಯಾಗಿಸಿದಂತಾಯಿತು. ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡರು, ನಿಮ್ಮ ಉದ್ದೇಶಗಳನ್ನು ಪ್ರಶ್ನಿಸಿದರು. ಹೊರಗೆ ಶಾಂತವಾಗಿರುವಂತೆ ಕಾಣಿಸಿದರೂ ಒಳಗೊಳಗೆ ನೀವು ಬಹಳಷ್ಟು ಹೋರಾಟ ನಡೆಸಿದ್ದೀರಿ. ಇಂದು ನಾನು ಹೇಳುವ ಪ್ರತಿಯೊಂದು ಮಾತು ನಿಮ್ಮ ಕಿವಿಗೆ ಮಾತ್ರವಲ್ಲ, ನಿಮ್ಮ ಆತ್ಮದ ಆಳಕ್ಕೆ ತಲುಪುತ್ತದೆ. ದಯವಿಟ್ಟು ಕೊನೆಯವರೆಗೂ ಕೇಳಿ, ಏಕೆಂದರೆ ಮುಂದಿನ ಭಾಗ ಬಹಳ ಮುಖ್ಯ. ಇದು ಕೇವಲ ಜ್ಯೋತಿಷ್ಯವಲ್ಲ, ಇದು ನಿಮ್ಮ ಜೀವನದ ದೈವಿಕ ಸಂದೇಶ. ನೀವು ಈ ವಿಡಿಯೋ ನೋಡುತ್ತಿರುವುದೇ ದೈವಿಕ ಕಾರಣ. ಮಕರ ಸಂಕ್ರಾಂತಿ ಎಂದರೆ ಕೇವಲ ಒಂದು ಹಬ್ಬವಲ್ಲ, ಅದು ಕಾಲಚಕ್ರದ ಮಹತ್ವದ ದೈವಿಕ ತಿರುವು. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕ್ಷಣದಿಂದ ಉತ್ತರಾಯಣ ಆರಂಭವಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಉತ್ತರಾಯಣವನ್ನು ದೇವತೆಗಳ ಕಾಲ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಸೂರ್ಯನ ಕಿರಣಗಳಲ್ಲಿ ವಿಶೇಷ ದೈವಿಕ ಶಕ್ತಿ ಇರುತ್ತದೆ. ಸೂರ್ಯನು ಕೇವಲ ಬೆಳಕು ನೀಡುವ ಗ್ರಹವಲ್ಲ, ಆತ್ಮಕಾರಕ. ವಿಷ್ಣುಪುರಾಣದಲ್ಲಿ ಹೇಳುವಂತೆ ಸೂರ್ಯನೇ ನಾರಾಯಣನ ದೃಶ್ಯ ರೂಪ. ಈ ಕಾಲದಲ್ಲಿ ಮಾಡಿದ ಜಪ, ತಪ, ದಾನ, ಧ್ಯಾನ ಮತ್ತು ಸೂರ್ಯನಿಗೆ ಅರ್ಘ್ಯ ನೀಡುವುದು ಅನೇಕ ಪಟ್ಟು ಪುಣ್ಯಫಲ ನೀಡುತ್ತದೆ. ಮಕರ ಸಂಕ್ರಾಂತಿ ಎಂದರೆ ಅಂಧಕಾರದಿಂದ ಬೆಳಕಿನ ಕಡೆಗೆ ಸಾಗುವ ಸಂಕೇತ. ಹಳೆಯ ಕರ್ಮಬಂಧಗಳು ಸಡಿಲಗೊಳ್ಳುವ, ಹೊಸ ಶಕ್ತಿ ಜೀವನಕ್ಕೆ ಪ್ರವೇಶಿಸುವ ಪವಿತ್ರ ಕಾಲ. ನಿಮ್ಮ ಜೀವನದಲ್ಲೂ ಇದೇ ದೈವಿಕ ಚಲನೆ ಈಗ ಆರಂಭವಾಗುತ್ತಿದೆ. ಈ ಮಕರ ಸಂಕ್ರಾಂತಿ ಕುಂಭರಾಶಿಯವರಿಗೆ ಅತ್ಯಂತ ವಿಶೇಷವಾಗಿದೆ. ಏಕೆಂದರೆ ನಿಮ್ಮ ರಾಶಿಯ ಅಧಿಪತಿ ಶನಿ. ಶನಿ ಎಂದರೆ ಕರ್ಮ, ಶಿಸ್ತು, ನ್ಯಾಯ, ಸಹನೆ ಮತ್ತು ಆಂತರಿಕ ಬಲ. ಕುಂಭರಾಶಿಯವರು ಶನಿಯ ಶಕ್ತಿಯನ್ನು ವಿಭಿನ್ನ ರೀತಿಯಲ್ಲಿ ಅನುಭವಿಸುವವರು. ನೀವು ಸಮಾಜಕ್ಕಾಗಿ, ಇತರರಿಗಾಗಿ, ದೊಡ್ಡ ಉದ್ದೇಶಕ್ಕಾಗಿ ಬದುಕುವವರು. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಈ ಶನಿ ಶಕ್ತಿ ನಿಮ್ಮನ್ನು ಆಂತರಿಕವಾಗಿ ಬಹಳ ಪರೀಕ್ಷಿಸಿದೆ. ನೀವು ಸರಿ ಎಂದು ನಂಬಿದ ದಾರಿಯಲ್ಲಿ ನಡೆದರೂ ಫಲ ತಡವಾಯಿತು. ನಿಮ್ಮ ಆಲೋಚನೆಗಳಿಗೆ ಬೆಂಬಲ ಸಿಗಲಿಲ್ಲ. ಕೆಲಸದಲ್ಲಿ ನಿಮ್ಮ ಪ್ರತಿಭೆಯನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಅವಕಾಶ ಸಿಗದೇ ಹೋದ ಅನುಭವ. ಕೆಲವರಿಗೆ ಉದ್ಯೋಗದಲ್ಲಿ ಅಸ್ಥಿರತೆ, ಕೆಲವರಿಗೆ ಕೆಲಸ ಇದ್ದರೂ ತೃಪ್ತಿಯಿಲ್ಲದ ಸ್ಥಿತಿ. ನೀವು ಯಾರಿಗೂ ದೂರು ಹೇಳಿಲಿಲ್ಲ. ಸಮಯ ಬಂದಾಗ ಎಲ್ಲವೂ ಸರಿಯಾಗುತ್ತದೆ ಎಂದು ನೀವು ನಿಮ್ಮನ್ನು ತಾವೇ ಸಮಾಧಾನಪಡಿಸಿಕೊಂಡಿದ್ದೀರಿ. ಈ ಸಹನೆಯೇ ನಿಮ್ಮ ದೊಡ್ಡ ಶಕ್ತಿ. ಈ ಸಂಕ್ರಾಂತಿ ನಂತರ ಶನಿ ನಿಮ್ಮ ಈ ಸಹನೆಯನ್ನು ಫಲವಾಗಿ ಪರಿವರ್ತಿಸಲು ಆರಂಭಿಸುತ್ತಾನೆ.
ಕಳೆದ ತಿಂಗಳುಗಳನ್ನು ನೆನಪಿಸಿಕೊಂಡರೆ ನಿಮ್ಮ ಮನಸ್ಸಿನಲ್ಲಿ ಮಿಶ್ರ ಭಾವನೆಗಳು ಮೂಡುತ್ತವೆ. ನೀವು ಜನರ ನಡುವೆ ಇದ್ದರೂ ಒಂಟಿಯಾಗಿರುವ ಅನುಭವ. ನಿಮ್ಮ ಯೋಚನೆಗಳು ಎಲ್ಲರಿಗಿಂತ ಮುಂದೆ ಇದ್ದರೂ ನೀವು ಹಿಂದೆ ಉಳಿದಂತೆ ಭಾಸವಾದ ಕ್ಷಣಗಳು. ಹಣಕಾಸಿನ ವಿಷಯದಲ್ಲಿ ಯೋಜನೆ ಇದ್ದರೂ ಅಡ್ಡಿಗಳು ಎದುರಾದ ಅನುಭವ. ಕುಟುಂಬದಲ್ಲಿ ಎಲ್ಲರಿಗಾಗಿ ಯೋಚಿಸುವ ನೀವು ನಿಮ್ಮ ಭಾವನೆಗಳನ್ನು ಮರೆತುಬಿಟ್ಟಿದ್ದೀರಿ. ನನ್ನನ್ನು ಅರ್ಥ ಮಾಡಿಕೊಳ್ಳುವವರು ಯಾರೂ ಇಲ್ಲವೇ ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮರುಮರು ಮೂಡಿದೆ. ಈ ಪ್ರಶ್ನೆಗಳು ನಿಮ್ಮ ಆತ್ಮವನ್ನು ದಣಿಸಿವೆ. ಆದರೆ ದೇವರು ನಿಮ್ಮ ಈ ಮೌನ ಹೋರಾಟವನ್ನು ನೋಡಿದ್ದಾನೆ. ಅದಕ್ಕಾಗಿಯೇ ಈ ಮಕರ ಸಂಕ್ರಾಂತಿ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭಿಸಲು ಬಂದಿದೆ. ಮಕರ ಸಂಕ್ರಾಂತಿಯ ನಂತರ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ನಿಧಾನವಾಗಿ ಆದರೆ ಆಳವಾಗಿ ಆರಂಭವಾಗುತ್ತವೆ. ಉದ್ಯೋಗ ಮತ್ತು ವೃತ್ತಿಯ ವಿಷಯದಲ್ಲಿ ಕುಂಭರಾಶಿಯವರಿಗೆ ಹೊಸ ದಿಕ್ಕು ಕಾಣಿಸಿಕೊಳ್ಳುತ್ತದೆ. ನಿಮ್ಮ ವಿಭಿನ್ನ ಆಲೋಚನೆಗಳಿಗೆ ಈಗ ಮೌಲ್ಯ ಸಿಗಲು ಆರಂಭಿಸುತ್ತದೆ. ಕೆಲವರಿಗೆ ಹೊಸ ಕೆಲಸದ ಅವಕಾಶ, ಕೆಲವರಿಗೆ ಈಗ ಇರುವ ಕೆಲಸದಲ್ಲೇ ಹೊಸ ಜವಾಬ್ದಾರಿ ಅಥವಾ ಹೊಸ ಯೋಜನೆ. ನೀವು ಸಮಾಜಕ್ಕೆ ಅಥವಾ ಜನರಿಗೆ ಉಪಯೋಗವಾಗುವ ಕೆಲಸದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುವ ಸಾಧ್ಯತೆಯಿದೆ. ಮೊದಲಿಗೆ ಇದು ಸಣ್ಣ ಬದಲಾವಣೆಯಂತೆ ಕಾಣಬಹುದು, ಆದರೆ ಅದೇ ಮುಂದಿನ ದೊಡ್ಡ ಪರಿವರ್ತನೆಯ ಆರಂಭ. ಕೊನೆಯವರೆಗೂ ನೋಡಿ, ಏಕೆಂದರೆ ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಿಮ್ಮ ಭವಿಷ್ಯವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ಹಣಕಾಸಿನ ಸ್ಥಿತಿಯಲ್ಲಿ ಕಳೆದ ದಿನಗಳ ಅಸ್ಥಿರತೆ ನಿಧಾನವಾಗಿ ಇಳಿಯುತ್ತದೆ. ಹಣ ಬಂದರೂ ಉಳಿಯದ ಅನುಭವ, ಅನಿರೀಕ್ಷಿತ ಖರ್ಚುಗಳು, ಭವಿಷ್ಯದ ಬಗ್ಗೆ ಚಿಂತೆ ಇವೆಲ್ಲವೂ ನಿಮ್ಮನ್ನು ಕಾಡುತ್ತಿದ್ದವು. ಮಕರ ಸಂಕ್ರಾಂತಿಯ ನಂತರ ಹಣಕಾಸಿನಲ್ಲಿ ನಿಯಂತ್ರಣ ಬರುತ್ತದೆ. ನೀವು ಹಣವನ್ನು ಹೆಚ್ಚು ಜಾಗೃತಿಯಿಂದ ಬಳಸಲು ಆರಂಭಿಸುತ್ತೀರಿ. ದೊಡ್ಡ ಸಂಪತ್ತು ಏಕಾಏಕಿ ಬರದಿದ್ದರೂ ಸ್ಥಿರತೆ ಮತ್ತು ನೆಮ್ಮದಿ ಬರುತ್ತದೆ. ನಿಮ್ಮ ಶ್ರಮದ ಹಣ ನಿಮಗೆ ಉಳಿಯಲು ಆರಂಭಿಸುತ್ತದೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆಯಿದೆ. ಅತಿಯಾದ ನಂಬಿಕೆ ಅಥವಾ ಎಲ್ಲವೂ ಸರಿಯಾಗುತ್ತದೆ ಎಂಬ ಅತಿಯಾದ ನಿರ್ಲಕ್ಷ್ಯ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ ತರಬಹುದು. ಆಶಾವಾದದ ಜೊತೆಗೆ ಜಾಗೃತಿಯೂ ಅಗತ್ಯ. ಕುಟುಂಬ ಮತ್ತು ಮನಸ್ಸಿನ ಶಾಂತಿಯ ವಿಷಯದಲ್ಲಿ ಕುಂಭರಾಶಿಯವರು ಇದು ಆಂತರಿಕ ಶುದ್ಧೀಕರಣದ ಕಾಲ. ಕುಟುಂಬದಲ್ಲಿ ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥಮಾಡಿಕೊಂಡವರು ಈಗ ನಿಧಾನವಾಗಿ ನಿಮ್ಮ ಉದ್ದೇಶವನ್ನು ಅರಿಯಲು ಆರಂಭಿಸುತ್ತಾರೆ. ನಿಮ್ಮ ಮೌನದ ಹಿಂದಿನ ಕಾಳಜಿ ಅವರಿಗೆ ಗೋಚರವಾಗುತ್ತದೆ. ಕೆಲವರಿಗೆ ಕುಟುಂಬದಲ್ಲಿ ಶುಭ ಸುದ್ದಿ, ಸಂತೋಷದ ಕ್ಷಣಗಳು. ಆದರೆ ಇದಕ್ಕಿಂತ ದೊಡ್ಡದು ನಿಮ್ಮ ಒಳಗಿನ ಶಾಂತಿ. ನೀವು ಎಲ್ಲರ ಹೊಣೆ ಹೊರುವ ಅಗತ್ಯವಿಲ್ಲ ಎಂಬ ಅರಿವು ನಿಮ್ಮ ಮನಸ್ಸಿಗೆ ವಿಶ್ರಾಂತಿ ನೀಡುತ್ತದೆ. ನಿಮ್ಮ ಜೀವನಕ್ಕೂ ನಿಮ್ಮ ಕನಸುಗಳಿಗೂ ನೀವು ಸ್ಥಳ ಕೊಡಲು ಕಲಿಯುತ್ತೀರಿ. ಇದು ಯಾದೃಚ್ಛಿಕವಲ್ಲ. ಆರೋಗ್ಯ ಮತ್ತು ಆತ್ಮಬಲದ ವಿಷಯದಲ್ಲಿ ಕುಂಭರಾಶಿಯವರು ತಮ್ಮ ಮನಸ್ಸಿನೊಳಗೆ ಬಹಳಷ್ಟು ಯೋಚನೆಗಳನ್ನು ಇಟ್ಟುಕೊಳ್ಳುವವರು. ಕಳೆದ ದಿನಗಳಲ್ಲಿ ಈ ಯೋಚನೆಗಳ ಭಾರದಿಂದ ದೇಹವು ದಣಿದಿತ್ತು. ಮಕರ ಸಂಕ್ರಾಂತಿಯ ನಂತರ ನೀವು ನಿಮ್ಮ ದೇಹ ಮತ್ತು ಮನಸ್ಸಿನ ನಡುವೆ ಸಮತೋಲನ ತರಲು ಆರಂಭಿಸುತ್ತೀರಿ.
ಆತ್ಮಬಲ ಎಂದರೆ ಕೇವಲ ಸಹನೆಯಲ್ಲ, ಅದು ನಿಮ್ಮ ವಿಭಿನ್ನತೆಯನ್ನು ಒಪ್ಪಿಕೊಳ್ಳುವ ಶಕ್ತಿ. ನಾನು ಹೀಗೇ ಇದ್ದೇನೆ, ಅದೇ ನನ್ನ ಶಕ್ತಿ ಎಂಬ ನಂಬಿಕೆ ನಿಮ್ಮ ಒಳಗಿನಿಂದಲೇ ಚೇತರಿಸುತ್ತದೆ. ಈ ನಂಬಿಕೆ ನಿಮ್ಮನ್ನು ಒಳಗಿನಿಂದಲೇ ಚೇತರಿಸುತ್ತದೆ. ಅವಕಾಶಗಳು ಮತ್ತು ಅದೃಷ್ಟದ ವಿಷಯದಲ್ಲಿ ಕುಂಭರಾಶಿಯವರಿಗೆ ಸಂಕ್ರಾಂತಿ ನಂತರ ಅವಕಾಶಗಳು ಅನಿರೀಕ್ಷಿತವಾಗಿ ಬರುತ್ತವೆ. ಒಂದು ಹೊಸ ಪರಿಚಯ, ಒಂದು ಹೊಸ ಆಲೋಚನೆ, ಒಂದು ಹೊಸ ಮಾರ್ಗ, ಇವೆಲ್ಲವೂ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ನೀವು ಹಿಂದೆ ಸಾಮಾನ್ಯ ಎಂದುಕೊಂಡ ವಿಷಯಗಳು ಈಗ ನಿಮ್ಮ ಅದೃಷ್ಟವಾಗಬಹುದು. ಆದರೆ ಮುಂದಿನ ಭಾಗ ಬಹಳ ಮುಖ್ಯ. ನಿಮ್ಮ ವಿಭಿನ್ನತೆಯನ್ನು ಭಯದಿಂದ ಮುಚ್ಚಿಡಬೇಡಿ, ಅದೇ ನಿಮ್ಮ ದೈವಿಕ ಗುರುತು. ಇಲ್ಲಿ ಸ್ವಲ್ಪ ನಿಲ್ಲಿ. ನೀವು ಈ ಮಾತುಗಳನ್ನು ಕೇಳುತ್ತಿದ್ದೀರಾ? ದಯವಿಟ್ಟು ಕೊನೆಯವರೆಗೂ ಕೇಳಿ. ಇದು ಕೇವಲ ಮಾಹಿತಿಯಲ್ಲ, ಇದು ನಿಮ್ಮ ಜೀವನದ ಮಾರ್ಗದರ್ಶನ. ನಿಮ್ಮ ಆತ್ಮಕ್ಕೆ ಇದು ಬೇಕಾಗಿತ್ತು, ಅದಕ್ಕಾಗಿಯೇ ನೀವು ಇಲ್ಲಿದ್ದೀರಿ. ಇದು ಯಾದೃಚ್ಛಿಕವಲ್ಲ. ಈಗ ಒಂದು ಸರಳ ಆದರೆ ಅತ್ಯಂತ ಶಕ್ತಿಶಾಲಿ ದೈವಿಕ ಪರಿಹಾರ. ಮಕರ ಸಂಕ್ರಾಂತಿಯ ನಂತರದ ಮೊದಲ 7 ದಿನಗಳು ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಶುದ್ಧ ಮನಸ್ಸಿನಿಂದ ಸೂರ್ಯನಿಗೆ ಅರ್ಘ್ಯ ನೀಡಿ. ಒಂದು ತಾಮ್ರದ ಪಾತ್ರೆಯಲ್ಲಿ ನೀರು, ಸ್ವಲ್ಪ ಅಕ್ಕಿ ಮತ್ತು ನೀಲಿ ಅಥವಾ ಹಳದಿ ಹೂ ಸೇರಿ ಸೂರ್ಯನ ಕಡೆ ಮುಖ ಮಾಡಿ ಅರ್ಪಿಸಿ. ಆ ಕ್ಷಣದಲ್ಲಿ ಮನಸ್ಸಿನಲ್ಲಿ ಒಂದು ಮಾತು ಹೇಳಿ: ನನ್ನ ಜೀವನಕ್ಕೆ ಸ್ಪಷ್ಟತೆ ಬರಲಿ, ನನ್ನ ದಾರಿ ಬೆಳಗಲಿ. ಸಂಜೆ ಒಂದು ದೀಪ ಹಚ್ಚಿ. ಸಾಧ್ಯವಾದಲ್ಲಿ ಹಿರಿಯರಿಗೆ, ಶ್ರಮಜೀವಿಗಳಿಗೆ ಅಥವಾ ಅಗತ್ಯವಿರುವವರಿಗೆ ಸಹಾಯ ಮಾಡಿ. ಯಾವುದೇ ವಿಶೇಷ ಮಂತ್ರ ಗೊತ್ತಿರದೇ ಇದ್ದರೂ ಪರವಾಗಿಲ್ಲ, ಶ್ರದ್ಧೆಯೇ ಮಂತ್ರ. ಈ ಪರಿಹಾರವು ನಿಮ್ಮ ಮನಸ್ಸಿಗೆ ಅಪಾರ ಶಾಂತಿ ನೀಡುತ್ತದೆ, ಜೀವನಕ್ಕೆ ನಿಧಾನವಾಗಿ ಬೆಳಕು ತರುತ್ತದೆ. ಈಗ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ, ಈ ಸಂದೇಶ ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮಂತೆಯೇ ಮೌನವಾಗಿ ವಿಭಿನ್ನವಾಗಿರುವ ಇನ್ನೊಬ್ಬ ಕುಂಭರಾಶಿಯವರಿಗೆ ಇದು ತಲುಪಲಿ ಎಂದು ಶೇರ್ ಮಾಡಿ. ಕಮೆಂಟ್ನಲ್ಲಿ ನಿಮ್ಮ ಇಷ್ಟ ದೇವರ ಹೆಸರನ್ನು ಬರೆಯಿರಿ, ಅದು ನಿಮ್ಮ ಭಕ್ತಿಯ ಸಂಕೇತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನಕ್ಕೆ ದೈವಿಕ ಮಾರ್ಗದರ್ಶನ ನೀಡುವ ಇನ್ನೂ ಅನೇಕ ಸಂದೇಶಗಳು ಬರುತ್ತವೆ. ಕೊನೆಯಲ್ಲಿ ಒಂದು ಆಶೀರ್ವಾದ. ನಿಮ್ಮ ಜೀವನದಲ್ಲಿ ಬೆಳಕು ಹೆಚ್ಚಾಗಲಿ, ನಿಮ್ಮ ವಿಭಿನ್ನತೆ ನಿಮ್ಮ ಶಕ್ತಿಯಾಗಲಿ, ನಿಮ್ಮ ಮನಸ್ಸಿನಲ್ಲಿ ಶಾಂತಿ ನೆಲಸಲಿ, ನಿಮ್ಮ ಪ್ರಯತ್ನಗಳಿಗೆ ದಾರಿ ತೆರೆಯಲಿ. ಶನಿದೇವರ ಅನುಗ್ರಹ ಮತ್ತು ಸೂರ್ಯನ ಕೃಪೆ ಸದಾ ನಿಮ್ಮ ಜೊತೆ ಇರಲಿ. ನೀವು ಒಂಟಿಯಲ್ಲ. ದೈವಿಕ ಶಕ್ತಿ ನಿಮ್ಮನ್ನು ನಿಮ್ಮದೇ ವಿಶಿಷ್ಟ ದಾರಿಯಲ್ಲಿ ನಿಧಾನವಾಗಿ ಆದರೆ ದೃಢವಾಗಿ ಯಶಸ್ಸಿನ ಕಡೆಗೆ ನಡೆಸುತ್ತಿದೆ. ಧನ್ಯವಾದಗಳು.